ಜಮಖಂಡಿ ಗ್ರಾಮದಲ್ಲಿ ದಲಿತ ಮಹಿಳೆ ಸಾವು, ಅಂತ್ಯ ಸಂಸ್ಕಾರಕ್ಕಾಗಿ ಪರದಾಟ. ಸ್ಮಶಾನ ಭೂಮಿ ಗುರುತಿಸಿ ಶವಸಂಸ್ಕಾರ ಮಾಡಲು ಅನೂವು ಮಾಡಿಕೊಟ್ಟ ಅಧಿಕಾರಿಗಳು. ಗ್ರಾಮದ ಹನುಮಾನ ದೇವಸ್ಥಾನದ ಮುಂದೆ ಶವ ಸಂಸ್ಕಾರ ಮಾಡಲು ಮುಂದಾದ ಕುಟುಂಬಸ್ಥರು. ದಲಿತ ಮಹಿಳೆ ಹಿರಾಬಾಯಿ ಕೆರಬಾ ಗಾಯಕವಾಡ, 85, ಶುಕ್ರವಾರ ಬೆಳಿಗ್ಗೆ ಸಾವನ್ನಪ್ಪಿದ್ದು, ಸವರ್ಣೀಯರು ಸ್ಮಶಾನಭೂಮಿ ಅತಿಕ್ರಮಣ ಮಾಡಿದ್ದರಿಂದ ಅವಳ ಅಂತ್ಯ ಸಂಸ್ಕಾರಕ್ಕೆ ಸ್ಮಶಾನ ಭೂಮಿ ಇಲ್ಲದೆ ಕುಟುಂಬಸ್ಥರು ಗ್ರಾಮದ ಜೈ ಹನುಮಾನ ದೇವಸ್ಥಾನದ ಮುಂದೆ ಶವ ಸಂಸ್ಕಾರ ಮಾಡಲು ಮುಂತಾದ ಘಟನೆ ಭಾಲ್ಕಿ ತಾಲೂಕಿನ ಜಮಖಂಡಿ ಗ್ರಾಮದಲ್ಲಿ ನಡೆದಿದೆ. ದಲಿತ ಸಮುದಾಯದ ಪ್ರಮುಖರು ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಪಿಡಿಒ ಅವರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಜನರು ಕಳೆದ ಹಲವು ವರ್ಷಗಳಿಂದ ಗ್ರಾಮದ ಸರ್ವೆ ನಂಬರ್ 9 ರಲ್ಲಿ 23 ಗುಂಟೆ ಜಮೀನು ಒಂದರಲ್ಲಿ ಶವ ಸಂಸ್ಕಾರ ಮಾಡುತ್ತಾ ಬಂದಿದ್ದೇವೆ. ಆದರೆ ಇತ್ತೀಚೆಗೆ ಪಕ್ಕದ ಸವರ್ಣೀಯರು ಆ ಜಮೀನು ಅತಿಕ್ರಮಣ ಮಾಡಿದ್ದು, ಶವ ಸಂಸ್ಕಾರಕ್ಕೆ ಸ್ಥಳ ಇಲ್ಲದೆ ತೊಂದರೆಯಾಗುತ್ತಿದೆ. ಒಂದು ವೇಳೆ ಅಂತ್ಯ ಸಂಸ್ಕಾರಕ್ಕೆ ಜಾಗ ನೀಡದಿದ್ದಲ್ಲಿ ಗ್ರಾಮದ ಮಧ್ಯ ಭಾಗದಲ್ಲಿರುವ ಜೈ ಹನುಮಾನ ದೇವಸ್ಥಾನದ ಮುಂಭಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಸುದ್ದಿ ತಿಳಿದ ತಕ್ಷಣವೇ ಪಿಡಿಒ ಅನಿಲ ಕಾಳೆ, ಗ್ರಾಮ ಲೆಕ್ಕಾಧಿಕಾರಿ ಯಲಪ್ಪ, ಭೂಮಪಕ ರಾಜಕುಮಾರ, ಸ್ಥಳೀಯ ಪಿಎಸ್ಐ ಶಿವಕುಮಾರ ಬಳತೆ, ಶ್ರೀಶೈಲ ಗಿರಿ ಹಾಗೂ ಸಿಬ್ಬಂದಿಗಳ ನೇತೃತ್ವದಲ್ಲಿ ಸವರ್ಣೀಯರು ಮಾಡಿರುವ ಅತಿಕ್ರಮಣ ತೆರವುಗೊಳಿಸಿ ಅಂತ್ಯ ಸಂಸ್ಕಾರಕ್ಕೆ ಅನುವು ಮಾಡಿಕೊಟ್ಟರು. ಪಿಡಿಒ ಅನಿಲಕುಮಾರ ಕಾಳೆ ಮಾತನಾಡಿ, ಈಗಾಗಲೇ ಸರಕಾರದಿಂದ ಪರಿಶಿಷ್ಟ ಜಾತಿಯವರಿಗೆ ಅದೇ ಗ್ರಾಮದ ಸರ್ವೆ ನಂ 9 ರಲ್ಲಿ 23 ಗುಂಟೆ ಜಮೀನು ನೀಡಲಾಗಿದ್ದು, ಗ್ರಾಮದ ಅಕ್ಕಪಕ್ಕದ ರೈತರು ಆ ಜಮೀನು ಅತಿಕ್ರಮಿಸಿದ್ದು, ಕಂದಾಯ ಅಧಿಕಾರಿಗಳ ತಂಡದೊಂದಿಗೆ ತೆರವುಗೊಳಿಸಿ ವೃದ್ಧೆಯ ಅಂತ್ಯ ಸಂಸ್ಕಾರಕ್ಕೆ ಸೂಕ್ತ ಸ್ಥಳಾವಕಾಶ ಕಲ್ಪಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರಾದ ನಾಗನಾಥ ಬನಸೋಡೆ, ಲಕ್ಷ್ಮಣ ಸಿಂದೆ, ಭಾಸ್ಕರ್ ಶ್ರಾವಣ, ಗೌತಮ ಗಾಯಕವಾಡ, ನರ್ಸಿಂಗ್ ಶಿಂದೆ, ರಾಜೇಂದ್ರ ಗಾಯಕವಾಡ, ಪ್ರಭಾಕರ ಗಾಯಕವಾಡ, ಶೇಷರಾವ ಸೂರ್ಯವಂಶಿ, ಲೋಕೇಶ ಸೂರ್ಯವಂಶಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ರಕಾರ ಸಮಸ್ಯೆ ಇದೆ ಇದು.
ನಮಸ್ಕಾರ ಸರ್, ನಾನು ಗ್ರಾಮ ಪಂಚಾಯತ್ ಮೆಂಬರ್ ಅಜಯ್, ಜಾಮಖಂಡಿ ವಿಲೇಜ್, ವಾಂಜರ್ಘಟ್ ಪಂಚಾಯತ್. ನಮ್ಮ ಇವತ್ತು ಸಮಸ್ಯೆ ಏನಂದರೆ, ಇವತ್ತ ಒಬ್ಬ SC ಸಮಾಜದವರ ಮುದುಕಿ ಸತ್ತಾರ. ಅದಕ್ಕೆ ನಮ್ಮ ಸೂಡ್ಲಾಕ ಜಾಗನೇ ಇಲ್ಲ. ಖರೆ ಹೇಳೋದಂದ್ರೆ ಇವತ್ತು ಜಾಮಖಂಡಿದಾಗ ಐದು ಜಾಗದಾಗ ಪಹಣಿದಾಗ ಸರ್ವೆ ನಂಬರ್ ಸಪ್ರೇಟ್ ಸಪ್ರೇಟ್ ಇದೆ. ಅದ್ರೊಳಗೆ ಸಪ್ರೇಟ್ ಸ್ಮಶಾನ ಭೂಮಿ ಸಲಾಕ ಜಮೀನು ಕೊಟ್ಟಿದ್ದಾರೆ ಗೌರ್ಮೆಂಟ್. ಆವಾಗಿನ ಅವ್ರು ರೈತರು ಏನು ಮಾಡ್ಯಾರ, ಅದ್ರ ಮೇಲೆ ಕಬ್ಜಾ ಮಾಡ್ಯಾರ. ಈ ಮಳೆ ಸೀಸನ್ದಾಗ ನಮ್ಮ ನದಿ ನಾಲೆ
ಯಾವ ಸರ್ವೆ ನಂಬರ್ ಅದ ರೀ? ಸರ್ವೆ ನಂಬರ್ ಯಾವ?
ಸರ್ವೆ ನಂಬರ್ 9. ಸರ್ವೆ ನಂಬರ್ 9ದಾಗ 23 ಗುಂಟ ಜಮೀನಿದೆ ಸ್ಮಶಾನ ಭೂಮಿ ಮೇಲೆ. ಸರ್ವೆ ನಂಬರ್ 108 ಅದ್ರೊಳಗ 23 ಗುಂಟೆ ಅದ್ರೊಳಗೆ ಕಬ್ಜಾ ಮಾಡ್ಯಾರ. ಸರ್ವೆ ನಂಬರ್ 33 ಅದ್ರೊಳಗ 9 ಗುಂಟೆ.
ಸರ್ವೆ ನಂಬರ್ 35 ಅದ್ರಾಗ 11 ಗುಂಟೆ, ಸರ್ವೆ ನಂಬರ್ 2ದಾಗ 10 ಗುಂಟೆ. ಇಷ್ಟು ಜಮೀನು ಇದ್ದರ್ನು ಇವತ್ತಿನ ಡೇಟಿಗೆ ನಮಗೆ ಒಬ್ಬ ಮುದುಕಿ ಸತ್ತರ್ನು ನಮ್ಮ ಸುಡಾಕೆ ಜಾಗ ಇಲ್ಲ. ನಾ ಎರಡು ಸಲ ಮೂರು ಸಲ ತಹಸೀಲ್ದಾರ್ ಸಾಬ್ ಮನವಿ ಪತ್ರ ಕೊಟ್ಟಿದ್ದೆವು, DC ಸಾಬ್ಗೆ ಭೇಟಿಯಾಗಿದ್ದೆವು. ಆದ್ರೂ ಅದ್ರ ಮೇಲೆ ಏನು ಆಕ್ಷನ್ ಆಗಿಲ್ಲ. ನಮ್ಮ ರೈತರು ಏನು ಮಾಡ್ಯಾರ, ಅದ್ರ ಮೇಲೆ ಎಲ್ಲ ಕಬ್ಜಾ ಮಾಡಿಸಿ ಮತ್ತು ನಮಗೆ ಇದು ಇವತ್ತು ನಮ್ಮ ಅದು ಮುದುಕಿನ ಡೆಡ್ ಬಾಡಿ ಸುಡ್ಲಕ್ಕ ನಮಗೆ ಇಷ್ಟು ಸಮಸ್ಯೆ ಇದೆ. ಅದು ಇವತ್ತು ತಹಸೀಲ್ದಾರ್ ಸಾಬ್ ಇಲ್ಲಿ ಬಂದು ನಮಗೆ ಜಾಗ ತೋರಿಸ್ಬೇಕು. ನಾವು ಯಾರಿಗೆ ಏನು ಅಬ್ಜೆಕ್ಷನ್ ಇಲ್ಲ. ನಾವು ಅಷ್ಟೇ ಮನವಿಯನ್ನು ಕಳ್ಕಳಿ ವಿನಂತಿ ಮಾಡ್ತೇವೆ ತಹಸೀಲ್ದಾರ್ ಸಾಬ್ಗೆ. ಇವತ್ತು ಬಂದು ನಮಗೆ ಆ ಮುದುಕಿ ಸುಡ್ಲಕ್ಕ ನಮ್ಮ ಜಾಗ ಬೇಕು. ಅವ್ರು ನಮ್ಮ ಹೆಸರೆಲ್ಲ ಎಸ್ಸಿದವ್ರಿಗೆ ಏನು ಜಮೀನಿಲ್ಲ, ಏನಿಲ್ಲ. ಅದ್ರ ಸಲಾಗ ನಮ್ಮ ಸುಡಾಕ ಜಮೀನು ಕೊಡ್ಬೇಕು. ಅದಷ್ಟೇ ನಾನು ತಹಸೀಲ್ದಾರ್ ಸಾಬ್ಗೆ ನಾನು ಕಳ್ಕಳಿ.